ಹೈ ಫ್ರೆಂಡ್ಸ್, ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ಮೊದಲಿಗೆ ವೇದ ಮತ್ತೆ ವಿಕ್ರಮ್ ಇಬ್ರು ಸೇರಿ ಅಜ್ಜಿ ಬರ್ತಡೆಗೆ ಕೇಕ್ ಎಲ್ಲ ತಂದು ಕಟ್ ಮಾಡಿಸಿ ಖುಷಿ ಖುಷಿಯಾಗಿ ಬರ್ತಡೆ ಸೆಲೆಬ್ರೇಷನ್ ಮುಗಿಸ್ತಾರೆ. ಅದಾದ್ಮೇಲೆ ಅಜ್ಜಿ ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕು ಅಂತ ಹೇಳಿ ವೇದನ ಕರ್ಕೊಂಡ್ ಬರ್ತಾರೆ. ವೇದ, ನಾನ್ ಪದೇ ಪದೇ ಇದನ್ನೇ ಕೇಳ್ತಾ ಇದೀನಿ ಅಂತ ಬೇಜಾರ್ ಮಾಡ್ಕೋಬೇಡ, ಯಾವಾಗ ಆಗ್ತೀಯಾ ಮದ್ವೆ ಅಂತ ಅಜ್ಜಿ ಕೇಳ್ತಾರೆ. ಯಾಕ್ ಜಾನಕಮ್ಮ ಇಷ್ಟೆಲ್ಲ ಕೇಳ್ತಾ ಇದೀಯಾ, ನಾನು ಇವಾಗ ಆರಾಮಾಗಿದ್ದೀನಿ ತಾನೆ ಬಿಡು ಅಂತ ವೇದ ಹೇಳ್ತಾಳೆ. ಏನಮ್ಮ ಆರಾಮಾಗಿದ್ಯಾ ನೀನೀಗ? ಬರೀ ಒಂಟಿ ಅಕ್ಕಿ ಅಷ್ಟೇ. ಒಂಟಿ ಅಕ್ಕಿ ಇದ್ರೆ ಏನಮ್ಮ ನೆಮ್ಮದಿ? ಜೊತೆಗೆ ಒಂದು ಜೋಡಿ ಅಕ್ಕಿನೂ ಬೇಕಲ್ವಾ? ಆಮೇಲೆ ಅದಕ್ಕೆ ಅಂತಾನೆ ಒಂದ್ ಗೂಡ್ ಬೇಕು. ಆ ಗೂಡ್ನಲ್ಲಿ ಗುಬ್ಬಚ್ಚಿ ಮರಿಗಳು ಚೂ ಚೂ ಅಂತ ಇರ್ಬೇಕು. ಆಗ್ಲೇನೆ ಕಣೆ ಜೀವನ. ಜೀವನ ಅಂದ್ರೆ ಹರಿಯೋ ನದಿ ಆಗಿರ್ಬೇಕು, ನಿಂತ ನೀರಾಗ್ಬಾರ್ದಮ್ಮ. ಹರಿಯೋ ನೀರು ಅಂದ್ರೆ ತೀರ್ಥ, ಅದೇ ನಿಂತ ನೀರಾದ್ರೆ ಕೆಟ್ಟೋಗ್ಬಿಡತ್ತೆ ಕಣಮ್ಮ. ಜೀವನದಲ್ಲಿ ಈ ಕಷ್ಟ ಸುಖ ಸೋಲು ನಲುವು ಸಾವು ನೋವು ಎಲ್ರ ಜೀವನದಲ್ಲೂ ಇರೋದೇ ಅಮ್ಮ. ಅದನ್ನೇ ಮನ್ಸ್ ಕಚ್ಕೊಂಡ್ ಕುಂತ್ಕೊಂಡ್ರೆ ಹೇಗೆ? ಅದನ್ನ ಬಿಟ್ಟು ನಿನ್ ಭವಿಷ್ಯನ ನೀನ್ ರೂಪಿಸ್ಕೋಬೇಕಲ್ವಾ ಅಂತ ಅಜ್ಜಿ ಕೇಳ್ತಾರೆ. ನೋಡು ಜಾನಕಮ್ಮ, ನೀನ್ ಏನೇ ಹೇಳಿದ್ರು ನನ್ ಮನ್ಸು ಬದ್ಲಾಗಲ್ಲ. ನನ್ ಗುರಿ ಚೆನ್ನಾಗ್ ದುಡ್ದು ನನ್ ತಂದೆ ತಾಯಿ ತಮ್ಮನ್ನ ನೋಡ್ಕೊಳ್ಳೋದಷ್ಟೇ ಅಂತ ವೇದ ಹೇಳ್ತಾಳೆ. ದುಡಿತೀಯಾ? ಎಷ್ಟು ದಿನ ಅಂತ ದುಡಿತೀಯಾ? ನಿನ್ನ ವಯಸ್ಸಿರೋವರೆಗೂ ದುಡಿತೀಯಾ? ಆಮೇಲೆ ಏನ್ ಮಾಡ್ತೀಯಾ ಅಂತ ಅಜ್ಜಿ ಕೇಳ್ತಾರೆ. ಆಮೇಲೆ ನನ್ ತಂದೆ ತಾಯಿ ತಮ್ಮ ಇರ್ತಾರಲ್ಲ ಅಂತ ವೇದ ಹೇಳ್ತಾಳೆ. ಎಷ್ಟ್ ದಿನ ಇರ್ತಾರೆ ಅವರು ಅದ್ ನಂತರ ಆಮೇಲೆ ಏನ್ ಮಾಡ್ತೀಯಾ ಅಂತ ಅಜ್ಜಿ ಕೇಳ್ತಾರೆ. ಅದು ಆಮೇಲೆ ನನ್ ಕೈಲಿ ಏನು ಇರಲ್ಲ, ಆದ್ರೆ ಜಾನಕಮ್ಮ ನನ್ ಕುಟುಂಬನ ಬಿಟ್ಟೋಗೋದಕ್ಕೆ ನನ್ಗಿಷ್ಟ ಇಲ್ಲ ಅಂತ ವೇದ ಹೇಳ್ತಾಳೆ. ಅಜ್ಜಿ ವಿಕ್ರಮ್ನ ನೋಡಿ, ಹಾಗಾದ್ರೆ ನೀನೊಂದ್ ಕೆಲ್ಸ ಮಾಡು, ನಿನ್ನ ಪ್ರೀತಿಯಿಂದ ನೋಡ್ಕೊಂಡು ನಿನ್ನ ಅಪ್ಪ ಅಮ್ಮನ್ನ ನೋಡ್ಕೊಂತೀನಿ ಅಂತ ಹೇಳೋ ಹುಡ್ಗ ಏನಾದ್ರೂ ಸಿಕ್ಕಿದ್ರೆ ಅವಾಗ ಏನ್ ಮಾಡ್ತೀಯಾ ಅಂತ ಅಜ್ಜಿ ಕೇಳ್ತಾರೆ. ಅವಾಗ ನೋಡ್ಕೊಂಡ್ರಾಯ್ತು ಬಿಡು ಜಾನಕಮ್ಮ, ಸದ್ಯಕ್ಕೆ ಈ ವಿಷಯನ ಇಲ್ಲೇ ಬಿಟ್ಬಿಡು ಅಂತ ವೇದ ಹೇಳ್ತಾಳೆ. ನಿನ್ಗೆ ಎಷ್ಟ್ ಹೇಳಿದ್ರು ಅಷ್ಟೇನೆ, ಅದೇನೋ ಅಂತಾರಲ್ಲ, ಕೈಯಲ್ಲಿ ಬೆಣ್ಣೆ ಇಟ್ಕೊಂಡು ತುಪ್ಪಕ್ಕೆ ಊರ್ ತುಂಬಾ ಹುಡ್ಕಾಡಿದ್ರಂತೆ, ಹಾಗ್ ಮಾಡ್ತೀಯ ನೋಡು ನೀನು ಅಂತ ಅಜ್ಜಿ ಹೇಳಿದ್ದೆ. ವೇದ ವಿಕ್ರಮ್ನ ನೋಡಿ ಏನಂದೆ ನೀನು ಅಂತ ವೇದ ಹೇಳ್ತಾಳೆ. ಏನಿಲ್ಲ ಬಿಡಮ್ಮ, ಆ ದೇವ್ರೇ ಬುದ್ಧಿ ಕೊಡ್ಬೇಕು ನಿನ್ಗೆ. ನೋಡು, ಈ ಗಣೇಶನ್ ತಗೋ, ಡೈಲಿ ಪೂಜೆ ಮಾಡು. ಈ ಗಣೇಶ ವಿಘ್ನ ನಿವಾರಕ. ನಿನ್ ಬಾಳ್ನಲ್ಲಿ ಏನೇ ವಿಘ್ನಗಳು ಬಂದ್ರು ಅದನ್ನೆಲ್ಲ ಅವನು ದೂರ ಮಾಡ್ತಾನೆ. ನಿತ್ಯ ಪೂಜೆ ಮಾಡು, ಒಳ್ಳೇದಾಗುತ್ತೆ ಅಂತ ಅಜ್ಜಿ ಹೇಳಿ ವೇದ ಕೈಲಿ ಗಣೇಶನ್ ಕೊಡ್ತಾರೆ. ಸರಿ ಜನಕಮ್ಮ, ನಾವಿನ್ ಹೊರಡ್ತೀವಿ ಅಂತೇಳಿ ವೇದ ಹೊರಗಡೆ ಬರ್ತಾಳೆ. ಆಗಾಗ ಬರ್ತಾ ಇರು, ಮತ್ತೆ ನನಗೆ ಫೋನ್ ಮಾಡ್ತಾ ಇರಮ್ಮ ನೀನು ಅಂತ ಅಜ್ಜಿ ಹೇಳ್ತಾರೆ. ವೇದ ವಿಕ್ರಮ್ನ ಕರೆದು, ಬಾ ವಿಕ್ರಮ್ ಹೊರಡೋಣ, ಟೈಮ್ ಆಯ್ತು ಅಂತ ಹೇಳ್ತಾಳೆ. ವಿಕ್ರಮ್ ಅಜ್ಜಿ ಹತ್ರ ಬಂದು ಆಶೀರ್ವಾದ ತಗೊಂಡು ಅಜ್ಜಿ ಹೋಗ್ ಬರ್ತೀನಿ ಅಂತ ಹೇಳ್ತಾನೆ. ನೋಡು ವಿಕ್ರಮ್, ನಿನ್ನ ಹತ್ರ ಒಂದ್ ಮಾತ್ ಕೇಳ್ತೀನಿ, ನನ್ನ ಹತ್ರ ಸತ್ಯ ಹೇಳ್ಬೇಕು, ಸುಳ್ಳು ಹೇಳ್ಬಾರ್ದು ಅಂತ ಅಜ್ಜಿ ಕೇಳ್ತಾರೆ. ಒಂದಲ್ಲ ಅಜ್ಜಿ, 10 ಕೇಳಿ, ಚಿಟ್ಕೆ ಹೊಡಿಯೋ ತರ ಆನ್ಸರ್ ಮಾಡ್ತೀನಿ ನಾನು ಅಂತ ವಿಕ್ರಮ್ ಹೇಳ್ತಾನೆ. ನೀನು ನಮ್ ವೇದನ್ನ ಲವ್ ಮಾಡ್ತಾ ಇದೀಯಲ್ವಾ ಅಂತ ಅಜ್ಜಿ ಹೇಳಿದೆ. ವಿಕ್ರಮ್ಗೆ ಶಾಕ್ ಆಗಿ, ಏ ಬೇತಾಳ, ಅಜ್ಜಿ ಏನೇನೋ ಕೇಳ್ತಾ ಇದಾರೆ ನೋಡು ಅಂತ ಹೇಳ್ತಾ ಇರ್ತಾನೆ. ಏ ಎಲ್ಲೋಗ್ತಾ ಇದೀಯಾ ಬಾಯ್ಲಿ? ಅಲ್ಲ 10 ಪ್ರಶ್ನೆ ಕೇಳ್ಬಿಡಿ, ನಾನು ಉತ್ತರ ಮಾಡ್ಬಿಡ್ತೀನಂದೆ, ಈಗ ನೋಡಿದ್ರೆ ಅದು ಇದು ಬೆ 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 ಅಂತ ಏನೋ ಹೇಳ್ತಾ ಇದೀಯಾ ಅಂತ ಅಜ್ಜಿ ಹೇಳ್ತಾರೆ. ಅದು ಅಜ್ಜಿ ಹಾಗೆಲ್ಲ ಏನಿಲ್ಲ ಅಜ್ಜಿ ಅಂತ ವಿಕ್ರಮ್ ಹೇಳ್ತಾನೆ. ಅಲ್ಲ ಕಣೋ ವಿಕ್ರಮ್, ಇವತ್ತಿನ ಕಾಲದಲ್ಲಿ ಹೆಣ್ಣು ಹುಡ್ಗಿಯರು ನಾಚ್ಕೊಳ್ಳೋದೇ ಇಲ್ಲ, ಪಟಪಟ ಅಂತ ಉತ್ತರ ಹೇಳ್ಬಿಡ್ತಾರೆ. ಆ ನಾಚಿಕೆ ಎಲ್ಲ ಗಂಡು ಹುಡುಗರಿಗೆ ಬಂದಿದ್ಯೋ ಏನೋ, ಯಾಕೋ ಹುಡ್ಗಿ ನಾಚ್ಕೊಳ್ಳೋ ತರ ನಾಚ್ಕೋತಾ ಇದೀಯಾ, ನಿಜ ಹೇಳು, ಬೇಗ ಹೇಳ್ಬಿಡು ಅಂತ ಅಜ್ಜಿ ಕೇಳ್ತಾರೆ. ಅಯ್ಯೋ ಅಜ್ಜಿ, ನಾಚಿಕೆ ಗಿಚ್ಕೆ ಎಲ್ಲ ನನ್ಗೆ ಏನಿಲ್ಲ, ಆ ತರ ಎಲ್ಲ ಏನಿಲ್ಲ ಅಜ್ಜಿ ಅಂತ ವಿಕ್ರಮ್ ಹೇಳ್ತಾನೆ. ನೋಡು ವಿಕ್ರಮ್, ಈಗ ನೀನ್ ನನ್ ಮುಂದೆ ಸತ್ಯ ಹೇಳ್ತಾ ಇಲ್ಲ, ಹೇಳೋದು ಇಲ್ಲ, ಕಾಲ ಎಲ್ಲದಕ್ಕೂ ಉತ್ತರ ಕೊಡುತ್ತೆ. ಸರಿ ಸರಿ, ನೀನ್ ಸ್ವಲ್ಪ ಕಣ್ ಮುಚ್ಕೊಳಪ್ಪ ಅಂತ ಹೇಳಿ ವಿಕ್ರಮ್ ಕೈಲಿ ಕೂಡ ಗಣೇಶನ್ ಕೊಟ್ಟು ಇದನ್ನ ಪೂಜೆ ಮಾಡಪ್ಪ, ಈ ಗಣೇಶ ಯಾವಾಗ್ಲೂ ನಿಂಗೆ ರಕ್ಷಣೆ ಕೊಡ್ತಾನೆ ಅಂತ ಅಜ್ಜಿ ಹೇಳ್ತಾರೆ. ವಿಕ್ರಮ್ಗೆ ತುಂಬಾನೇ ಖುಷಿಯಾಗಿ thank you ಅಜ್ಜಿ ಅಂತ ಹೇಳ್ತಾನೆ. ನಮ್ ವೇದ ಇದ್ದಾಳಲ್ಲ, ಯಾವತ್ತು ಗಂಡು ಹುಡುಗರ್ನ ನಮ್ಮ ಆಶ್ರಮಕ್ಕೆ ಕರ್ಕೊಂಡ್ ಬಂದೇ ಇಲ್ಲ ಅವಳು, ನಿನ್ನನ್ನೇ ಅವಳು ಕರ್ಕೊಂಡ್ ಬಂದಿರೋದು, ಅದಕ್ಕೆ ನಾನ್ ಕೇಳ್ತಾ ಇದ್ದೀನಿ, ಅವಳ ಮೇಲೆ ನಿನ್ಗೆ ಪ್ರೀತಿ ಇದೆಯಾ ಅಂತ ಅಜ್ಜಿ ಕೇಳ್ತಾ ಇದ್ದಂಗೆ ವಿಕ್ರಮ್ ತುಂಬಾ ಖುಷಿಯಾಗಿ ವೇದನೆ ನೋಡ್ತಾ ಇರ್ತಾನೆ. ವಿಕ್ರಮ್ ಏನು ಮಾತಾಡ್ದಿರೋದ್ನ ನೋಡಿ, ಸರ್ ಸರಿ ಆಯ್ತು, ನಾನ್ ನಿನ್ಗೆ ಒತ್ತಾಯ ಮಾಡಲ್ಲ, ಆದ್ರೆ ಯಾವತ್ತು ನೀನ್ ಅವಳನ್ನ ಪ್ರೀತಿಯಿಂದ ನೋಡ್ಕೋಬೇಕಪ್ಪ ಅಂತ ಅಜ್ಜಿ ಹೇಳ್ತಾರೆ. ನೀವೇನು ಚಿಂತೆ ಮಾಡ್ಬೇಡಿ ಅಜ್ಜಿ, ಬೇತಾಳನ್ ಜವಾಬ್ದಾರಿ ನಂದು, ನಾನು ಇನ್ನು ಹೊರಡ್ತೀನಿ ಅಜ್ಜಿ ಅಂತ ವಿಕ್ರಮ್ ಅಜ್ಜಿ ಹತ್ರ ಆಶೀರ್ವಾದ ತಗೊಂತಾನೆ. ಅವಳು ಬೇತಾಳ ಆದ್ರೆ ನೀನು ವಿಕ್ರಮಾದಿತ್ಯ ಅಂತೇಳಿ ವೇದ ಮತ್ತೆ ವಿಕ್ರಮ್ ಇಬ್ರು. ಅಷ್ಟ್ರಲ್ಲಿ ಹುಡುಗರು ಯಾಕ್ ಬಾವಾ ಇಷ್ಟ್ ಬೇಗ ಹೊರಡ್ತಾ ಇದೀರಾ, ಇನ್ ಸ್ವಲ್ಪ ಹೊತ್ತೀರಿ ಅಂತ ಕೇಳ್ಕೊಂತಾ ಇರ್ತಾರೆ. ನಾವ್ ಅವಾಗ್ಲೇ ಹೊರಡ್ಬೇಕಾಗಿತ್ತು ಕಣ್ರೋ, ಆದ್ರೂ ನೀವೆಲ್ಲ ಹೇಳಿದ್ರಿ ಅಂತ ಇಷ್ಟೊತ್ವರೆಗೂ ಇದ್ವಿ ತಾನೇ ನಾವು, ಕೆಲ್ಸ ಇದೆ ನಾನು ಹೋಗ್ಬೇಕು ಕಣ್ರೋ ಅಂತ ವೇದ ಹೇಳ್ತಾಳೆ. ಅಕ್ಕ ಇನ್ನೊಂದ್ಸಲ ಬರ್ಬೇಕಾದ್ರೆ ಬಾವನ್ನು ಕರ್ಕೊಂಡ್ ಬರ್ಬೇಕು ಅಂತ ಹುಡುಗರು ಕೇಳ್ತಾರೆ. ಖಂಡಿತ ಬರ್ತೀನಿ ಕಣ್ರೋ ಅಂತ ವಿಕ್ರಮ್ ಹೇಳ್ತಾನೆ. ಹೌದೌದು, ಭಾವ ಬಂದ್ರೆ ಇಲ್ಲಿ ತುಂಬಾ ಜಾಲಿಯಾಗಿರುತ್ತೆ ಅಂತ ಹುಡುಗರು ಹೇಳ್ತಾರೆ. ಸರಿ ಕಣ್ರೋ ಬಾಯ್ ಅಂತ ಹೇಳಿ ವಿಕ್ರಮ್ ಮತ್ತೆ ವೇದ ಇಬ್ರು ಅಲ್ಲಿಂದ ಹೊರಡ್ತಾರೆ. ಅವ್ರು ಹೊರಡ್ತಾ ಇದ್ದಂಗೆ ಮಕ್ಳೆಲ್ಲ ತುಂಬಾ ಡೌಲ್ ಆಗ್ಬಿಡ್ತಾರೆ. ಹಾಗೇನೆ ಅಜ್ಜಿ ಕೂಡ ತುಂಬಾನೇ ಬೇಜಾರಾಗಿ ಕಣ್ಣಲ್ಲಿ ನೀರಾಗ್ತಾ ಇರ್ತಾರೆ. ಈ ಕಡೆ ವೇದ ಮತ್ತೆ ವಿಕ್ರಮ್ ಇಬ್ರು ಜೀಪಲ್ಲಿ ಬರ್ತಾ ಇರ್ತಾರೆ. ಸಡನ್ ಆಗಿ ವಿಕ್ರಮ್ ಜೀಪ್ ನಿಲ್ಲಿಸ್ತಾನೆ. ವೇದ ಯಾಕೆ ನಿಲ್ಲಿಸ್ತಾ ಅಂತ ನೋಡಿದ್ರೆ ಮನೆನೇ ಬಂದಿರುತ್ತೆ. ಸರಿ ಬೇತಾಳ ಹುಷಾರು ಅಂತ ವಿಕ್ರಮ್ ಹೇಳ್ತಾನೆ. ಯಾಕ್ ವಿಕ್ರಮ್ ನೀನು ಬಾ ಊಟ ಮಾಡ್ಕೊಂಡು ಹೋಗುವಂತೆ ಅಂತ ವೇದ ಕೇಳ್ತಾಳೆ. ಬೇಡ ಬೇತಾಳ ನೀನು ಹೊರಡು ಅಂತ ವಿಕ್ರಮ್ ಹೇಳ್ತಾನೆ. ಸರಿ ಆಯ್ತು, ಸೀದಾ ಮನೆಗೆ ಹೋಗ್ಬೇಕು ನೀನು ಅಂತ ವೇದ ಹೇಳ್ತಾಳೆ. ಇನ್ನೇನು ಕಾಡಿಗೆ ಹೋಗ್ತೀನ ನಾನು ಅಂತ ವಿಕ್ರಮ್ ಹೇಳ್ತಾನೆ. ಕಾಡಿಗೆ ಹೋಗಲ್ಲಪ್ಪ, ಯಾರಿಗಾದ್ರೂ ಹೊಡೆದು ಜೈಲಿಗೆ ಹೋಗ್ತೀನಂತ ಭಯ ಅಷ್ಟೇ ಅಂತ ವೇದ ಕೇಳ್ತಾಳೆ. ಈ ಹೊಡೆದಾಟ ಬಡ್ದಾಟನೆಲ್ಲ ನಾನ್ ಸ್ಟಾಪ್ ಮಾಡಿದೀನಿ ಬೇತಾಳ, ಯಾಕ್ ನಿಂಗ್ ಗೊತ್ತಿಲ್ವಾ ಅಂತ ವಿಕ್ರಮ್ ಹೇಳ್ತಾನೆ. ಗುಡ್ ಬಾಯ್, ಸರಿ ಆಯ್ತು ನಾನು ಹೊರಡ್ತೀನಿ ಅಂತ ಹೇಳಿ ಅಷ್ಟ್ ದೂರ ಹೋಗಿ ವೇದ ಅಲ್ಲೇ ಸ್ಟಾಪ್ ಆಗಿ ಹಿಂದೆ ತಿರುಗಿ ನೋಡ್ತಾಳೆ. ಮತ್ತೆ ವಿಕ್ರಮ್ ಹತ್ರ ವಾಪಸ್ ಬರ್ತಾಳೆ. ವಿಕ್ರಮ್ ಯಾಕೆ ವಾಪಸ್ ಬಂದ್ಲು ಅಂತ ನೋಡ್ತಾ ಇರ್ತಾನೆ. ರೀ ಅಂತ ವಿಕ್ರಮ್ನ ಕರೀತಾಳೆ. ಕರ್ದಿದ್ದೆ ವಿಕ್ರಮ್ಗಂತೂ ತುಂಬಾನೇ ಖುಷಿ ಆಗುತ್ತೆ. ಮತ್ತೆ ವೇದ ರೀ ಯಜಮಾನ್ರೆ ಬನ್ರಿ ಅಂತ ವಿಕ್ರಮ್ನ ಕರೀತಾ ಇರ್ತಾಳೆ. ವಿಕ್ರಮ್ಗಂತೂ ಸ್ವರ್ಗನೇ ಸಿಕ್ತಷ್ಟು ಖುಷಿ ಆಗ್ತಾ ಇರುತ್ತೆ. ಅಲ್ಲಿಗೆ ವಿಡಿಯೋ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.